ಹಾಯ್ ಸ್ನೇಹಿತರೆ, ನಮಸ್ಕಾರ. 45 ದಿನಗಳ ಗ್ಯಾಪ್ನ ನಂತರ ಭಾರತ ಮತ್ತೆ ಇಂಟರ್ನ್ಯಾಷನಲ್ ಫಾರ್ಮ್ಯಾಟ್ನಲ್ಲಿ ಕ್ರಿಕೆಟ್ ಆಡ್ತಾ ಇದೆ. ಒಂದು ಲಾಂಗ್ ಗ್ಯಾಪ್ನ ನಂತರ ರೋಹಿತ್ ಶರ್ಮಾ ಅಂಡ್ ಟೀಮ್ ಮತ್ತೆ ನಾವು ಆ ಜರ್ಸಿಯಲ್ಲಿ, ಟೀಮ್ ಇಂಡಿಯಾ ಜರ್ಸಿಯಲ್ಲಿ ಮತ್ತೆ ಗ್ರೌಂಡ್ ಅಲ್ಲಿ ನಾವು ನೋಡಬಹುದು. ಸೊ ನಾಳೆಯಿಂದ ಚೆಪಾಕ್ ಸ್ಟೇಡಿಯಂನಲ್ಲಿ, ಚಿದಂಬರಂ ಸ್ಟೇಡಿಯಂನಲ್ಲಿ ಮ್ಯಾಚ್ ನಡೀತಾ ಇದೆ ಭಾರತ ಮತ್ತು ಬಾಂಗ್ಲಾದೇಶ ನಡುವೆ. ಸೊ ಟೆಸ್ಟ್ ಸರಣಿಯ ಮೂಲಕ ಮತ್ತೆ ರೀಸ್ಟಾರ್ಟ್ ಆಗ್ತಿದೆ ಅಂತ ಹೇಳ್ಬೋದು ನಮ್ಮ ಕ್ರಿಕೆಟ್ ಸೀಸನ್. ಸೊ ಹಾಗಾದ್ರೆ ನಾಳೆಯ ಮ್ಯಾಚ್ನಲ್ಲಿ ಹೇಗಿರುತ್ತೆ ನಮ್ಮ ಟೀಮ್ 11 ಬಹಳ ಮುಖ್ಯವಾಗಿರುವಂತದ್ದು. ನಮ್ಮ KL Rahul ಬಗ್ಗೆ ಪ್ರಶ್ನೆಗಳಿದೆ. ಸೊ ಹಾಗೆ ಈ ಪಿಚ್ ಬಗ್ಗೆ ಹೇಗೆ ಏನಾಗ್ಬೋದು ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ಇನ್ಫಾರ್ಮೇಶನ್ ಅನ್ನು ನಿಮಗೆ ಕೊಡ್ತಾ ಹೋಗ್ತೀವಿ. ಸೊ ಆರಂಭದಲ್ಲಿ ನಾವು 11 ಬಗ್ಗೆ ಮಾತನಾಡೋಣ. 11 ಅಲ್ಲಿ ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಸರ್ಫರಾಜ್, KL Rahul ಅವರಿಗೆ ಇಂಜುರಿ ಆಗಿದ್ದಂತಹ ಸಂದರ್ಭದಲ್ಲಿ ಸರ್ಫರಾಜ್ ಆಡಿದ್ರು, ರಜತ್ ಪಟಿದಾರ್ ಆಡಿದ್ರು, ದೇವದತ್ ಪಡಿಕಲ್ ಆಡಿದ್ರು. ಸೊ ಆದ್ರೆ ಈಗ ರಾಹುಲ್ ಇಂಜುರಿಯಿಂದ ಕಮ್ ಬ್ಯಾಕ್ ಮಾಡಿದ್ದಾರೆ. ನಮ್ಮ ಟೆಸ್ಟ್ ಟೀಮ್ನ ಒಂದು ಕೋರ್ನಲ್ಲಿ ಇದ್ದಂತಹ ಪ್ಲೇಯರ್ ರಾಹುಲ್. ಆದ್ರೆ ಆಗಾಗ ಅವರಿಗೆ ಇಂಜುರಿ ಆಗ್ತಿರುವಂತಹ ಕಾರಣ ಇನ್ ಅಂಡ್ ಔಟ್ ಆಗ್ತಿದ್ದಾರೆ. ಬಟ್ ಈಗ ಮತ್ತೆ BCCI ವಾಪಸ್ ಬಂದಿರೋದ್ರಿಂದ ಮತ್ತೆ ಅವರಿಗೆ ಟೀಮಲ್ಲಿ ಅವಕಾಶ ಕೊಟ್ಟಿದೆ. ಹಿಂದೆ ಬಹಳಷ್ಟು ಪ್ಲೇಯರ್ಗಳು ಬಾಗಿಲು ತಟ್ತಾ ಇದ್ದಾರೆ. ಸರ್ಫರಾಜ್ ಇದ್ದಾರೆ, ಮುಷೀರ್ ಖಾನ್ ಮೊನ್ನೆ ಅಷ್ಟೇ ಆಡಿದ್ ನೋಡಿದ್ರಿ, ಅಭಿಮನ್ಯು ಈಶ್ವರನ್ ಆಡಿದಂತ ರೀತಿ ನೋಡಿದ್ರಿ. ಸೊ ಹಾಗಾಗಿ ಟೆಸ್ಟ್ ಟೀಮ್ ನಲ್ಲಿ ಸಾಕಷ್ಟು ಕಾಂಪಿಟೇಷನ್ ಇದೆ. ಧ್ರುವ್ ಜುರೇಲ್ ಅಂತ ಆಟಗಾರರಲ್ಲಿ ವೆಯ್ಟ್ ಮಾಡ್ತಿದ್ದಾರೆ. ದೇವದತ್ ಪಡಿಕಲ್ ಕೂಡ ಲಾಸ್ಟ್ ಟೈಮ್ ಆಡಿದಾಗ ಹಾಫ್ ಸೆಂಚುರಿ ಗಳಿಸಿದ್ರು. ಸೊ ಆದ್ರೂ KL Rahul ಅವರಿಗೆ ಬಹುತೇಕ ಇದು ಲಾಸ್ಟ್ ಚಾನ್ಸ್ ಆಗುವಂತ ಚಾನ್ಸಸ್ ಇದೆ. ಈಗಾಗಲೇ T20ಯಿಂದ ಅವರು ದೂರ ಆಗ್ತಿದ್ದಾರೆ. ಒನ್ ಡೇಲಿ ಮಾತ್ರ ಅವರು ಇರೋದು. ಆದ್ರೆ ಟೆಸ್ಟ್ ನಲ್ಲಿ ಕೂಡ ಸ್ಥಾನವನ್ನ ಗಟ್ಟಿಗೊಳಿಸಬೇಕು ಅಂತಂದ್ರೆ ಈ ಟೆಸ್ಟ್ ನಲ್ಲಿ ನಮ್ಮ KL Rahul ಆಡ್ಲೇಬೇಕು. ಸೊ ನಾಳೆ ಒಂದು ಟೀಮ್ ಹೇಗಿರುತ್ತೆ ಅಂತಂದ್ರೆ ಯಶಸ್ವಿ ಜೈಸ್ವಾಲ್, ರೋಹಿತ್ ಶರ್ಮಾ ಓಪನರ್ಸ್ ಆಗಿರ್ತಾರೆ. ಸೊ ಒನ್ ಡೌನ್ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಶುಭ್ಮಾನ್ ಗಿಲ್. ಸೊ ಅದಾದ್ಮೇಲೆ ಕಿಂಗ್ ಕೊಹ್ಲಿ ಫೋರ್ತ್ ಪ್ಲೇಸ್ ಅಲ್ಲಿ ಇರ್ತಾರೆ. ಸೊ ಐದನೇ ಪ್ಲೇಸ್ ನಲ್ಲಿ ನಾಳೆ ರಾಹುಲ್ ಅವರಿಗೆ ಅವಕಾಶವನ್ನು ಕೊಡಲಾಗುತ್ತೆ. ಯಾಕಂದ್ರೆ ಸರ್ಫರಾಜ್ ಇನ್ನೂ ದುಲೀಪ್ ಟ್ರೋಫಿಯನ್ನ ಆಡ್ತಿದ್ದಾರೆ. ಹಾಗಾಗಿ ಆಬ್ವಿಯಸ್ ಚಾಯ್ಸ್ KL Rahul ಇರ್ತಾರೆ ಟೀಮಲ್ಲಿ. ಇನ್ನು ರಿಷಬ್ ಪಂತ್ ಒಂದು ಲಾಂಗ್ ಗ್ಯಾಪ್ ನ ನಂತರ ಟೆಸ್ಟ್ ಫಾರ್ಮ್ಯಾಟ್ಗೆ ವಾಪಸ್ ಆಗ್ತಿದ್ದಾರೆ. ಅವರ ಒಂದು ಆಕ್ಸಿಡೆಂಟ್ ಆದ್ಮೇಲೆ ಏನೇನೋ ಅವರು ಜೀವನದಲ್ಲಿ ನೋಡಿದ್ರು, ಒಂದು ಕಮ್ ಬ್ಯಾಕ್ ಅನ್ನ ಮಾಡಿದ್ರು, ವರ್ಲ್ಡ್ ಕಪ್ ಆಡುವಂತ ಮಟ್ಟಕ್ಕೆ ಅವರು ಬ್ಯಾಕ್ ಬಂದ್ರು ಟೀಮ್ಗೆ, ಗೇಮ್ಗೆ. ಸೊ ಈಗ ಅವರು ಟೆಸ್ಟ್ ನಲ್ಲಂತೂ ರಿಷಬ್ ಪಂತ್ ಯಾವತ್ತೂ ಕೂಡ ಅದ್ಭುತವಾಗಿ ಆಡ್ತಾರೆ. ಸೊ ರಿಷಬ್ ಪಂತ್ ಕಮ್ ಬ್ಯಾಕ್ ಮಾಡ್ತಾರೆ. ಅದಾದ್ಮೇಲೆ ಈ ಮೂರು ಪೇಸರ್ಸ್ ಸ್ಪಿನ್ನರ್ಸ್ ಅನ್ನೋದಿದೆ. ಬಹುತೇಕ ಚೆನ್ನೈ ಪಿಚ್ ಆಗಿರೋದ್ರಿಂದ ಮೂರು ಸ್ಪಿನ್ನರ್ಸ್ ಆಡುವಂತ ಚಾನ್ಸಸ್ ಹೆಚ್ಚಿದೆ, 90%. ರವೀಂದ್ರ ಜಡೇಜಾ, ಅಶ್ವಿನ್, ಕುಲ್ದೀಪ್ ಯಾದವ್ ಆಬ್ವಿಯಸ್ ಮೂರು ಚಾಯ್ಸ್ ಅನ್ನ ಆಡಿಸ್ತಾರೆ. ಯಾಕಂದ್ರೆ ಅಕ್ಷರ್ ಪಟೇಲ್ ಬಹುತೇಕ ಡೌಟ್, ಮೇ ಬಿ ಕುಲ್ದೀಪ್ ಅವರು ಅವ್ರಕ್ಕಿಂತ ಮುಂಚೆ ಟೀಮಲ್ಲಿ ಸೆಲೆಕ್ಟ್ ಆಗ್ತಾರೆ. ಸೊ ಇನ್ನು ಇಬ್ಬರು ಪೇಸರ್ಸ್ ಅಂತಂದ್ರೆ ಅದು ವೈಸ್ ಕ್ಯಾಪ್ಟನ್ ಬೂಮ್ರಾ ಹಾಗೇನೆ ಸಿರಾಜ್. ಸೊ ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ಓವರ್ ಆಲ್ ಟೀಮ್ ಈ ರೀತಿ ಇದೆ 11. ಸೊ ಬಾಂಗ್ಲಾ ಈಗಾಗಲೇ ಪಾಕಿಸ್ತಾನವನ್ನ ಧೂಳಿಪಟ ಮಾಡಿ ಬಂದಿರುವಂತಹ ಟೀಮ್, ಕಾನ್ಫಿಡೆನ್ಸ್ ಅಲ್ಲಿ ಬಹಳ ಹೈಯಲ್ಲಿ ಇರ್ತಾರೆ. ಸೊ ಅವರ ಕಾನ್ಫಿಡೆನ್ಸ್ ಅನ್ನ ಕಡಿಮೆ ಮಾಡೋದು ನಮ್ಮ ಕೆಲಸ. ಸೊ ಅದನ್ನ ಖಂಡಿತ ನಾವು ಮಾಡ್ತೀವಿ. ನಾಗಿನ್ಗಳ ಪುಂಗಿಯನ್ನ ಬಂದ್ ಮಾಡೋದು ನಮ್ಮ ರೋಹಿತ್ ಶರ್ಮಾ ಅವರಿಗೆ ಚೆನ್ನಾಗಿ ಗೊತ್ತಿದೆ, ಅವರ ಟೀಮ್ ನಮ್ಮ ಇಂಡಿಯನ್ ಬ್ಲೂ ಆರ್ಮಿಗೆ ಚೆನ್ನಾಗಿ ಗೊತ್ತಿದೆ. ಸೊ ನಿಮ್ಮ ಪ್ರಕಾರ ಹೇಗಿರಬೇಕು ಟೀಮ್? ಖಂಡಿತ ಅದ್ರ ಬಗ್ಗೆ ಕಮೆಂಟ್ ಮಾಡಿ. ನಮಸ್ಕಾರ.